Hello friends, welcome to my channel. ನನ್ನ ಲಾಸ್ಟ್ ಗಾರ್ಡನ್ ವಾಕಲ್ಲಿ ದಾಸವಾಳ ಗಿಡನ ಹೇಗೆ ಆರೋಗ್ಯವಾಗಿ ಬೆಳೆಸ್ಬೋದು ಅಂತ ಹೇಳಿದ್ದೆ. ನೀವು ಆ ವಾಕಿಗೆ ಬಂದಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ, ಚೆಕ್ ಮಾಡಿ. ಬನ್ನಿ ಹಾಗಾದರೆ ಹಾಗೇ ವಾಕ್ ಮಾಡ್ತಾ ದಾಸವಾಳ ಗಿಡದ ಉಪಯೋಗ ಹೇಳ್ತಾ ಹೋಗ್ತೀನಿ. ಹಿತ್ತಲ ಗಿಡ ಮದ್ದಲ್ಲ ಅಂತ ನಾವು ಕೇಳಿದ್ದೀವಿ. ಹಾಗೆ ನಮ್ಮ ಮನೆಯಲ್ಲಿರೋ ದಾಸವಾಳ ಗಿಡದ ಬಗ್ಗೆ ನಾವು ತಿಳ್ಕೊಂಡೇ ಇರಲ್ಲ. ಇದು ನಮ್ಮ ಗಾರ್ಡನಲ್ಲಿ ಎಷ್ಟು ಬಣ್ಣಗಳಿಂದ ತುಂಬಿರುತ್ತೆ, ಅದೇ ಥರ ನಮ್ಮ ಜೀವನದಲ್ಲಿ ಇದರಿಂದ ತುಂಬ ಪ್ರಯೋಜನಗಳಿವೆ. ಕೆಂಪು ದಾಸವಾಳದಿಂದ tea ಮಾಡ್ತಾರೆ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಾಸವಾಳ tea ಕುಡಿಯೋದ್ರಿಂದ ಬಿ ಪಿನ ಕಂಟ್ರೋಲಲ್ಲಿ ಇಡುತ್ತೆ, ಹಾರ್ಟ್ಗೆ ತುಂಬ ಒಳ್ಳೆಯದು. ದಾಸವಾಳ tea ಪುಡಿ ಬೇಕು ಅಂದರೆ ಆಯುರ್ವೇದದ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ಅಲ್ಲಿ ಹೋಗಿ ತಗೋಬೋದು. ಇನ್ನು ಬಿಳಿ ದಾಸವಾಳದ ಬಗ್ಗೆ ಹೇಳೋದಾದರೆ, ಬಿಳಿ ದಾಸವಾಳ ಕೂದಲಿಗೆ ತುಂಬ ಒಳ್ಳೆಯದು. ಬಿಳಿ ದಾಸವಾಳ ಹೂ ಮತ್ತು ಎಲೆನ ರುಬ್ಬಿ ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕಿ ಪ್ಯಾಕ್ ಹಾಕ್ಕೊಂಡ್ರೆ ಬಿಳಿ ಕೂದಲು ಕಮ್ಮಿ ಆಗುತ್ತೆ, ಕೂದಲು ಸಾಫ್ಟಾಗಿ ಬೆಳೆಯುತ್ತೆ, ಹಾಗೆ dandruff ಕಮ್ಮಿ ಆಗುತ್ತೆ. ಇದನ್ನು ವಾರಕ್ಕೆ ಒಂದು ಸತಿ ಅಥವಾ ಎರಡು ಸತಿ ಹಾಕ್ಕೋಬೋದು. ಹೊರಗಡೆಯಿಂದ ಕಂಡೀಷನ್ ತರೋ ಬದಲು ಮನೆಯಲ್ಲಿರುವ ಬಿಳಿ ದಾಸವಾಳ ಹೂವನ್ನು ಪೇಸ್ಟ್ ಮಾಡಿ ಹಚ್ಕೊಂಡ್ರೆ ಇದೇ ನಮಗೆ ಒಳ್ಳೆ conditioner ಆಗಿ ನಮ್ಮ ಹೇರ್ಸ್ಗೆ ವರ್ಕ್ ಆಗುತ್ತೆ. ಕೊಬ್ಬರಿ ಎಣ್ಣೆಗೆ ಹೂವು ಮತ್ತು ಎಲೆ ಹಾಕಿ ಚೆನ್ನಾಗಿ ಬಿಸಿ ಮಾಡಿ ತಲೆಗೆ ಮಸಾಜ್ ಮಾಡಿಕೊಂಡ್ರೆ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ದಾಸವಾಳ ಎಲೆ ಮತ್ತು ಹೂವನ್ನು ಪುಡಿ ಮಾಡಿಕೊಂಡು ಎಣ್ಣೆಗೆ ಹಾಕಿ ಬಿಸಿ ಮಾಡಿ ಅದನ್ನು ನೀವು ತುಂಬ ದಿನ ಇಟ್ಕೊಂಡು ಯೂಸ್ ಮಾಡ್ಬೋದು. ನೀವು ಮನೆಯಲ್ಲಿ ಪುಡಿ ಮಾಡ್ಕೋಬೋದು, ಇಲ್ಲ ಅಂದರೆ ಆಯುರ್ವೇದಿಕ್ ಅಂಗಡಿಗಳಲ್ಲೂ ಸಿಗುತ್ತೆ, ನೀವು ತಗೋಬೋದು. ನೋಡಿದ್ರಲ್ಲ, ದಾಸವಾಳ ಗಿಡದಿಂದ ಎಷ್ಟೊಂದು ಪ್ರಯೋಜನಗಳಿದೆ. ನಿಮ್ಮ ಮನೆಯಲ್ಲಿ ದಾಸವಾಳ ಗಿಡ ಇಲ್ಲ ಅಂದರೆ ಇವತ್ತೇ ಹೋಗಿ ತಂದು ಗಿಡ ನೆಡಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಮ ನೆಕ್ಸ್ಟ್ ವಾಕಿಗೂ ಬನ್ನಿ. Thank you.